ಕಂಪ್ಲಿ ನದಿಗೆ ಬಾಗಿನ ಅರ್ಪಿಸಿದ್ದಾರೆ ಅನ್ನದಾತರು. ಕಳೆದ ಒಂದು ತಿಂಗಳಿಂದ ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಸುರಿದ ಮಳೆ ಹಾಗೂ ತುಂಗಭದ್ರಾ ಜಲಾಶಯದಿಂದ ನದಿಗೆ ನೀರು ಬಿಟ್ಟ ಹಿನ್ನೆಲೆ ಮೈದುಂಬಿ ಹರಿತಾ ಇರುವ ಕಂಪ್ಲಿ ಹೊಳೆಗೆ ಕಂಪ್ಲಿ ತಾಲೂಕಿನ ರೈತರು ಬಾಗಿನ ಅರ್ಪಿಸುವ ಮೂಲಕ ವರುಣ ದೇವರಿಗೆ ಪ್ರಾರ್ಥಿಸಿದರು. ವ್ಯಾಪಕ ಮಳೆ ಹಾಗೂ ನದಿಗೆ ನೀರು ಬಿಟ್ಟ ಹಿನ್ನೆಲೆ ರೈತರಲ್ಲಿ ಹರ್ಷ ವ್ಯಕ್ತವಾಗಿದ್ದು, ಈ ಬಾರಿ ಉತ್ತಮ ಮಳೆಯಾಗಲಿ ಮತ್ತು ಉತ್ತಮ ಫಸಲು ಬರಲಿ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇವೆ ವತಿಯಿಂದ ತಾಲೂಕಿನ ರೈತರು ನದಿಗೆ ಬಾಗಿನ ಅರ್ಪಿಸಿದ್ದಾರೆ.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ನೇತ್ರಳೇ ವಿಮಲ ಸುಮನ ಗಾತ್ರಳೇ ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರಳೇ ಕಮಲ ಸುಖದ ಕ್ರಾಂತಿ ಸಂಹಾರಿ ಮಂಗಲಂ ಕಮಲ ಸುಖದ ಕ್ರಾಂತಿ ಸಂಹಾರಿ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ ಜಗದಂಬ ಮಂಗಲಂ ಸುಮತಿ ಸುಮತಿ ಮಂಗಲಂ ಕರುಣಸಾಗರೇ ಕಾಲ ಗರ್ವ ಸುಮರಣೆ ಕಂಠೆ ವಿಷ್ಣು ಸಮಾಧೃತಃ ರಕ್ಷಾದೋ ಸಾಗರ ಸರ್ವೇ ಸಮಾಗಂ ಶಾಪ ಜ್ಯೋತಿಗಂ ಶಾಪ ಯಜಾಗಂ ಶಾಪ ಬ್ರಹ್ಮ ಮಂತ್ರೇಣ ಶುದ್ಧೋದಕೇನ ಸ್ಥಾಪಯಾಮಿ. ಬಾಗಿನ ದೇವತಾಭ್ಯೋ ನಮೋ ನಮಃ. ಸಕಲ ಷೋಡಶೋಪಚಾರಂ ಸಮರ್ಪಯಾಮಿ. ಗಂಧಾಕ್ಷತಂಚ ಪುಷ್ಪಂಚ ವಸ್ತ್ರ.
ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಅವಿರತವಾಗಿ ಮಳೆ ಸುರಿಯುತ್ತಿರುವುದರಿಂದ ನಮ್ಮ ಐದು ಜಿಲ್ಲೆಗಳ ಜೀವನಾಡಿಯಾದಂಥ ತುಂಗಭದ್ರೆ ಮೈ ತುಂಬಿ ಹರಿಯುತ್ತಿದ್ದಾಳೆ. ರೈತಾಪಿ ವರ್ಗಕ್ಕೆ ಎಲ್ಲಿಲ್ಲದ ಶಾಂತಿ ನೆಮ್ಮದಿಯನ್ನು ತುಂಗಭದ್ರೆ ಕರುಣಿಸಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಾವು ಕಂಪ್ಲಿಯ ತುಂಗಭದ್ರಾ ನದಿ ದಂಡೆಯ ಹತ್ತಿರ ರೈತ ಸಂಘ ಮತ್ತು ಎಲ್ಲ ಸಂಘಟನೆ ಮೂಲಕ ಇವತ್ತು ಬಾಗಿನ ಅರ್ಪಿಸಿ ತುಂಗಭದ್ರೆ ಸದಾ ರೈತರ ಪರ ರೈತರ ಹಿತಾಸಕ್ತಿಯನ್ನು ಕಾಪಾಡಲಿ ಮತ್ತು ಈ ಸಲ ಎರಡನೇ ಬೆಳೆ ಕೂಡ ನೀರು ಸಿಗುವಂತೆ ಕೃಪೆ ತೋರಲಿ ಅನ್ನೋ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ರೈತಾಪಿ ವರ್ಗ ಮತ್ತು ರೈತ ಸಂಘಟನೆಗಳು, ವಿವಿಧ ಸಂಘಟನೆಗಳು ಸೇರಿ ತಾಯಿ ತುಂಗಭದ್ರೆಗೆ ಬಾಗಿನ ಅರ್ಪಿಸುವುದರ ಮೂಲಕ ನಾವು ಇಡೀ ರೈತಾಪಿ ವರ್ಗಕ್ಕೆ ಒಳ್ಳೆಯದಾಗಲಿ, ರೈತಾಪಿ ವರ್ಗ ದೇಶದ ಅವರು ಬೆಳೆದ್ರೆ ಮಾತ್ರ ಎಲ್ಲ ವರ್ಗದವ್ರಿಗೆ ಅನ್ನ, ಇಲ್ಲದೆ ಇದ್ರೆ ಯಾರಿಗೂ ಇಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ತುಂಗಭದ್ರೆ ಮಾತೆ ಎಲ್ಲ ಐದು ಜಿಲ್ಲೆಗಳ ರೈತಾಪಿ ವರ್ಗಕ್ಕೆ ಒಂದು ಶುಭ ಸೂಚನೆಯಾಗಿ ಆಶೀರ್ವಾದ ಮಾಡಲು ಬಂದಿದ್ದಾಳೆ. ಇದು ನಿರ ನಿತ್ಯ ನಿರಂತರವಾಗಲಿ. ಆ ಹಿನ್ನೆಲೆಯಲ್ಲಿ ಎರಡನೇ ಬೆಳೆಗೆ ನಮಗೆ ಆಶಾಭಾವನೆ ಇದೆ, ತುಂಗಭದ್ರೆ ಕೈ ಬಿಡೋದಿಲ್ಲ ಅನ್ನೋದು. ಆ ಹಿನ್ನೆಲೆಯಲ್ಲಿ ಹೋದ ವರ್ಷ ಮಳೆ ಇಲ್ದೇನೆ ರೈತಾಪಿ ವರ್ಗ ಕಂಗಾಲಾಗಿ ಸರಿಯಾದ ಸಮಯಕ್ಕೆ ಬೆಳೆ ಬರಲಾರ್ದೇನೆ ಖರ್ಚು ವೆಚ್ಚ ಕೂಡ ಕೆಲವು ಕಡೆ ಕೆಲವು ಭಾಗದಲ್ಲಿ ಖರ್ಚು ವೆಚ್ಚ ಕೂಡ ವಾಪಸ್ ಬಂದಿಲ್ಲ. ಅಂತ ಸಂಕಷ್ಟದ ಪರಿಸ್ಥಿತಿಯನ್ನು ರೈತಾಪಿ ವರ್ಗ ಅನುಭವಿಸಿದೆ. ಈಗಾಗಲೇ ಜಿಲ್ಲೆಯ ಐದು ಮಂದಿ ರೈತರು ಆತ್ಮಹತ್ಯೆ ಮಾಡಿಕೊಂಡಿರೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಆ ಎಲ್ಲ ರೈತಾಪಿ ವರ್ಗ ಎಷ್ಟೇ ಕಷ್ಟ ಬಂದರೂ ಕೂಡ ಆ ಮಾರ್ಗ, ಆತ್ಮಹತ್ಯೆ ಮಾರ್ಗಕ್ಕೂ ಹೋಗಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ರೈತಾಪಿ ವರ್ಗಕ್ಕೆ ಕಳಕಳಿಯ ಮನವಿ ಮಾಡ್ಕೊಂಡು, ತುಂಗಭದ್ರೆ ನಮ್ಮ ಕೈ ಬಿಡೋದಿಲ್ಲ, ನಿತ್ಯ ನಿರಂತರವಾಗಿ ಹರಿದು ಆ ಇಡೀ ನಮ್ಮ ಐದು ಜಿಲ್ಲೆಗಳ ಎಲ್ಲ ಸಹ ವರ್ಗದ ಜನರಿಗೆ ಅನುಕೂಲ ಆಗಲಿ, ಮುಖ್ಯವಾಗಿ ರೈತಾಪಿ ವರ್ಗಕ್ಕೆ ಅನ್ನ ನೀಡುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು.
ಇದೆ ಗಂಗಾ ಸ್ನಾನ ತುಂಗಪ್ಪ ಅಂತ ಅಂತೇಳಿ. ಆದ್ರೆ ನಮ್ಮ ಭಾಗಕ್ಕೆ ತುಂಗಭದ್ರನೇ ಜೀವನ ಆಗಿದೆ. ಕಳೆದ ಬಾರಿ ಮಳೆ ಕಡಿಮೆ ಇತ್ತು, ಎರಡನೇ ಬೆಳೆ ಕೈ ಕೊಡ್ತು. ಈ ಬಾರಿ ಸರಿಯಾದ ಸಮಯಕ್ಕೆ ಮಳೆ ಆಗಿದೆ. ಜೊತೆಗೆ ಸರಿಯಾದ ಸಮಯಕ್ಕೆ ಅಧಿಕಾರಿಗಳು ಕೂಡ ನೀರನ್ನ ಎತ್ತಿ ಬಿಟ್ಟಿದ್ದಾರೆ. ಈಗ ಸದ್ಯ ತುಂಗಭದ್ರಾ ನದಿ ಡ್ಯಾಮ್ನಲ್ಲಿ ನೂರ ಒಂದು ಟಿ ಎಂ ಸಿ ಇದೆ, ತೊಂಬತ್ತು ಸಾವಿರ ಔಟ್ಫ್ಲೋ ಕೊಡ್ತಾ ಇದ್ದಾರೆ, ಎಂಬತ್ತೆಂಟು ಸಾವಿರ ಇನ್ಫ್ಲೋ ಬರ್ತಾ ಇದೆ. ಇದು ಖುಷಿ ತರ್ತಕ್ಕಂಥ ವಿಚಾರ. ಎಲ್ಲ ಬಳ್ಳಾರಿ ಜಿಲ್ಲೆಯ ಸಮಸ್ತ ರೈತ ವರ್ಗದ ಪರವಾಗಿ ತುಂಗಭದ್ರಾ ತಾಯಿಗೆ ಒಂದು ನಮನಗಳನ್ನು ಸಲ್ಲಿಸ್ತವೆ. ಜೊತೆಗೆ ಈ ಬಾರಿ ನಮಗೆ ಎರಡನೇ ಬೆಳೆ ಸಿಗ್ತದಂತ ಒಂದು ಖುಷಿ ತರ್ತಾ ಇದೆ. ಈ ಇನ್ಫ್ಲೋ ಬರ್ತಾ ಇರೋದು ನೋಡಿದ್ರೆ ನಮಗೆ ಎರಡನೇ ಬೆಳೆ ಗ್ಯಾರಂಟಿ ಆಗ್ತದೆ ಅಂತ ಖುಷಿ ಇದೆ. ಕಳೆದ ಬಾರಿ ಏನಾಯ್ತು, ಬೆಳೆ ಸರಿಯಾಗಿ ಬರ್ಲಿಲ್ಲ, ಎರಡನೇ ಬೆಳೆ ನೀರಾಗ್ಲಿಲ್ಲ. ಈ ಸಂದರ್ಭದಲ್ಲಿ ಆ, ಬಹಳಷ್ಟು ರೈತರು ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿದ್ರು, ಸಿಲುಕಿ ಅನಾಹುತಗಳು ಮಾಡ್ಕೊಂಡ್ರು. ಈ ಬಾರಿ ಒಂದು ಕರೆ ಕೊಡ್ತಾ ಇದ್ದೀವಿ, ಯಾರೇ ನಿಮಗೆ ಆರ್ಥಿಕ ಸ್ಥಿತಿ ತೊಂದರೆ ಇದ್ದಾಗ ನೀವು ಮನಸ್ಥಿತಿ ಕುಂದಬೇಡಿ, ನಿಮಗೆ ಧೈರ್ಯವಾಗಿ ನಾವಿದ್ದೀವಿ. ಯಾವುದೇ ಪರಿಸ್ಥಿತಿ ಎಲ್ಲರೂ ಕರೆ ಮಾಡಿ ನಾವು ನಿಮ್ ಜೊತೆಗಿರ್ತೀವಿ. ಎಂತೆಂಥವ್ರು ಲಕ್ಷಾನು ಕೋಟಿ ಸಾಲ ಮಾಡಿದ್ರೆ ದೇಶ ಬಿಟ್ಟು ಓಡೋದಿರ, ನೀವು ತಪ್ಪು ದಾರಿ ಹಿಡಿಬೇಡಂತೆ. ಈ ಮೂಲಕ ಇವತ್ತು ತುಂಗಭದ್ರಾ ನದಿಗೆ ನಾವೇನೋ ಬಾಗಿನ ಅರ್ಪಿಸ್ತಾ ಇದ್ದೀವಲ್ಲ, ಅದೇ ಅದ್ರ ಮೂಲಕ ರೈತರಿಗೆ ಕೂಡ ಒಂದು ಮನವಿ ಮಾಡ್ತಾ ಇದೀವಿ, ಯಾರು ತಪ್ಪು ದಾರಿ ಹಿಡಿಬೇಡ್ರಿ ಅಂತೇಳಿ. ತುಂಗಭದ್ರಾ ನದಿ ಮೇಲೆ ಒಂದು ಬಹಳ ದೊಡ್ಡ ಆಶಯ ಇದೆ. ಎರಡನೇ ಬೆಳೆ ಕೂಡ ನಮಗೆ ಸಿಗ್ತತೆ, ಫಸಲು ಸಿಗ್ತತೆ, ಎಲ್ಲಾ ರೈತರು ಹರ್ಷಿತವಾಗ್ತಾರೆ ಅಂತೇಳಿ ಖುಷಿಯನ್ನು ವ್ಯಕ್ತಪಡ್ತಾ ಇದ್ದೀವಿ.